ನಮಸ್ಕಾರ ವೀಕ್ಷಕರೇ. ಸೊ ಕಾಲಜ್ಞಾನಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಈಗೇನು ಇತ್ತೀಚೆಗೆ ಸೈಕ್ಲೋನ್, ಈಗ ಮಳೆಗಳು ತುಂಬ ಅತಿಯಾಗಿ ಆಗ್ತಾಯಿದೆ, ರೈತರದ್ದು ಬೆಳೆಗಳು, ರಾಗಿ ಬೆಳೆಗಳು ಇವೆಲ್ಲ ಸ್ವಲ್ಪ ನಷ್ಟ ಆಗ್ತಾಯಿದೆ. ಸೊ ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮತ್ತೆ ನಮ್ಮಲ್ಲಿ ರಾಜು ಅಂತೇಳಿ ಅವರು ಸುಮಾರು ಸರಿ ಅವರು ಮಾತಾಡ್ತಾ ಬಂದಿದ್ದರು. ಸೊ ಅವರು ಇವಾಗಲೂ ಲೈನಲ್ಲಿ ಬಂದಿದ್ದಾರೆ ನಮ್ಮ ಜೊತೆ ಮಾತಾಡೋದಕ್ಕೆ. ಅವ್ರಿಗೆ ಏನಕ್ಕೆ ಮಾತಾಡಿಸ್ತಾ ಇದ್ದೀನಿ ಅಂದರೆ ಮತ್ತೆ ಕೆಲವು ಸೂಚನೆಗಳು ಅವ್ರಿಗೆ ಮತ್ತೆ ಧ್ಯಾನದಲ್ಲಿ ಸಿಗ್ತಾನೆ ಬರ್ತಾಯಿದೆ. ಸೊ ಅದನ್ನು ಡೈರೆಕ್ಟಾಗಿ ಅವ್ರ ಜೊತೆ ಮಾತಾಡಿಸಿ ಆ ವಿಚಾರ ನನಗೇನು ಹೇಳಿದ್ದಾರೆ ಅದನ್ನು ನಿಮ್ಮ ಮುಂದೆ ಮತ್ತೆ ಮಾತಾಡಿಸ್ತಾ ಇದ್ದೀನಿ. ಸೊ ಫಸ್ಟ್ ಅವರನ್ನು welcome ಮಾಡ್ಕೊತ, ಸರ್ ನಮಸ್ಕಾರ.
ನಮಸ್ತೆ ಸರ್.
ಸೊ ಈಗ ಘಟನೆಗಳು ಬಂದು ತುಂಬ ಒಂದು ರೀತಿ ನಡೀತಾ ಇದೆ. ಒಂದು ಚಿಕ್ಕದಾಗಿ ನಾನು ಹೇಳಬೇಕಂದ್ರೆ ಈಗೇನು ಇತ್ತೀಚೆಗೆ ನಡೀತಾ ಇರೋ ಘಟನೆಗಳು ಇದೇನು ತುಂಬ ಹೆವಿಯಾಗಿ ಏನೋ ಒಂದು ಆಗೋಯಿತು ಅನ್ನೋ ಥರ ಏನಿಲ್ಲ, ಎಲ್ಲ ಸಾಧಾರಣವಾಗಿ ಕಾಣಿಸ್ತಾ ಇದೆ.
ಹೌದು ಸರ್. ಹೌದು ಸರ್.
ಬಟ್ ಕೆಲವು ಕಡೆ ಕೆಲವೊಂದಷ್ಟು ಜಾಗಗಳಲ್ಲಿ ಭೂಭಾಗಗಳಲ್ಲಿ ಸೊ ನೀರಿಂದು ಸಮಸ್ಯೆ, ಸೊ ಇವೆಲ್ಲ ಕೆಲವು ಕಡೆ ತೊಂದರೆಗಳಾಗ್ತಾ ಇರೋದು.
ಹೌದು ಸರ್. ಭೂಮಿ. ಹಾಂ ಹಾಂ.
ಇದು ಸಿಂಪಲ್ಲಾಗಿ ಕಾಣಿಸುತ್ತೆ, ದೊಡ್ಡ ಪ್ರಮಾಣದ್ದೇನು ನಷ್ಟ ಅಲ್ಲ ಇದು.
ಹ್ಞೂ.
ಆದರೂ ಕೂಡ ಅದರದ್ದು ಸೂಚನೆಗಳು ನಿಮ್ಮ ಗಮನಕ್ಕೆ ಬರ್ತಾ ಇದೆಯಲ್ಲ, ಸೊ ಅದು ನಮಗೆ ಒಂದು ಕುತೂಹಲ, ಹೆಂಗಿದು ಅವ್ರಿಗೆ ಮೊದಲೇ ತಿಳಿತಾ ಇದೆ ಅಂತ.
ಹೌದು ಹೌದು. ಹಾಂ.
ಕೆಲವರು ಕಮೆಂಟ್ಸಲ್ಲಿ ನಿಮ್ಮ ಬಗ್ಗೆ ಏನಂತ ಹೇಳ್ತಾ ಇದ್ದಾರೆ ಅಂದರೆ, ಈಗ ಇಷ್ಟೆಲ್ಲ ತಿಳುವಳಿಕೆ ಆಗ್ತಾ ಇದೆ, ಇದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆಯಲ್ಲ, ಸೊ ಡೈರೆಕ್ಟಾಗಿ ನೀವು ದೇವ್ರ ಜೊತೆನೇ ಮಾತಾಡಿ ಅದನ್ನು ನಿಲ್ಲಿಸ್ಬೋದಲ್ಲ, ಮತ್ತು ಅದ್ರ ಬಗ್ಗೆ ಆಗದೇ ಇರೋ ಥರ ಮಾಡ್ಬೋದಲ್ಲ, ಮತ್ತು ಇನ್ಯಾವುದೋ ಅವ್ರಿಗೆ ಬೇರೆ ಯಾವುದೋ ಒಂದಷ್ಟು ವಿಚಾರಗಳನ್ನ ಹೇಳ್ತಾರೆ.
ಹ್ಞೂ.
ಸೊ ಈ ವಿಚಾರಗಳ ಬಗ್ಗೆ ಅವರು ಕಾಳಜಿ ಕೊಡ್ಬೋದು, ಇದ್ರ ಬಗ್ಗೆ ಅವ್ರು ಮಾಹಿತಿ ತೊಗೋಬೋದು.
ಹ್ಞೂ.
ಸೊ ಇವೆಲ್ಲ ಕೆಲವೊಂದಷ್ಟು ಅಂದರೆ ಒಂದು ಮೈಂಡು ನಮಗೆ ಎಲ್ಲೆಲ್ಲಿ ಬೇಕೋ ಓಡುತ್ತೆ, ಯಾವ ವಿಚಾರ ಬೇಕೋ ನಾವು ಮಾತಾಡ್ತೀವಿ.
ಹ್ಞೂ. ಹೌದು ಹೌದು
ಬಟ್ ಆ ಎಲ್ಲ ವಿಚಾರಗಳು ನಿಮ್ಮ ಗಮನಕ್ಕೆ ಬರೋದಿಲ್ಲ. ನಿಮಗೇನು ಸೂಚನೆ ಬರ್ತಾ ಇರುತ್ತೆ, ಯಾವುದನ್ನು ನೀವು ನೋಡ್ತಾ ಇರ್ತೀರ ಅದ್ರ ಬಗ್ಗೆ ಮಾತ್ರ ನೀವು ಮಾಹಿತಿ ಕೊಡ್ತಾ ಇದ್ದೀರಾ. ಸೊ ಇಲ್ಲಾಂದರೆ ನೀವಾಗ ನೀವೇ ಊಹೆ ಮಾಡ್ಕೊಂಡು ಯಾವುದನ್ನೋ ನೀವು ಇದ್ರ ಬಗ್ಗೆ ನನಗೆ ಮಾಹಿತಿ ಬೇಕು ಅಂದರೆ ಅದಷ್ಟು ಈಸಿಯಾಗಿ ಸಿಗಲ್ಲ ನಿಮಗೆ.
ಹೌದು ಹೌದು ಸರ್. ನಮ್ಮ ಊಹೆ ಮಾಡ್ಕೊಂಡು ಹೇಳೋ ಅಂತ ಇದಿಲ್ಲ ಸರ್.
ಹಾಂ.
ನನಗೆ ಇದರಿಂದ ಸಂಪಾದನೆ ಬಿಸ್ನೆಸ್ ಮಾಡ್ತಾ ಇದ್ರೆ ಬೇಕಾದ್ರೆ ಊಹೆ ಮಾಡಿ ಹೇಳ್ತಾರೆ ಅನ್ಬೋದು.
ಹ್ಞೂ ಹ್ಞೂ ಹ್ಞೂ
ಇದರಿಂದ ನಾನು ₹1 ಸಂಪಾದನೆ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ನಾವು ದುಡ್ದು ಅದನ್ನ ಜೀವನ ಸಾಗಿಸ್ತಾ ಇದ್ವಿ.
ಹ್ಞೂ.
ಈ ಧರ್ಮದ ದಾರಿ ಬಿಟ್ಟು ನಾವು ಬೇರೆ ದಾರಿ ಹೋಗಿಲ್ಲ.
ಸೊ ಕೆಲವರು ಏನು ಅಂತಾರೆ, ಈಗ ನಿಮ್ಗೆ ಇಷ್ಟೆಲ್ಲ ಒಂದು ದೈವದ ಸಂಪರ್ಕ ಇದ್ದಾಗ ನೀವು ಏನು ಬೇಕೋ ಬೇಡ್ಕೊಂಡು ನೀವು ಅದನ್ನು ತೊಗೋಬೋದಲ್ಲ ಈಸಿಯಾಗಿ, ಯಾಕೆ ನೀವು ಇಷ್ಟು ಕಷ್ಟಪಡ್ಬೋದು, ಕೊಡಬೇಕು ಕಷ್ಟಪಡಬೇಕು. ಸೊ ಇವುಗಳನ್ನೆಲ್ಲ ಒಂದು ಪ್ರಶ್ನೆಗಳ ಥರ ನಾವು ಹೊರಗಡೆ ನೋಡ್ತೀವಿ.
ಇದು
ಇದಕ್ಕೇನು ಹೇಳಕ್ಕೆ ಬಯಸ್ತೀರ ನೀವು ಈ ಥರದ ಪ್ರಶ್ನೆಗೆ?
ಹೌದು. ನನಗೆ ಸುಮಾರು ಸುಮಾರು ಜನ್ಮ ಗೊತ್ತಿದೆ ಸರ್, ಅವ್ರು ತಿಳಿಸ್ಕೊಟ್ಟಿದ್ದಾರೆ ಇತ್ತೀಚೆಗೆ.
ಹ್ಞೂ ಹ್ಞೂ
ಅದರಲ್ಲಿ ಎಲ್ಲ ಅನುಭವಿಸಿ ಬಂದಿದ್ದೀನಿ ಕೆಲವನ್ನ.
ಹ್ಞೂ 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 ಹ್ಞೂ
ಆದ್ರೆ ಇವಾಗ ನಾವು ಇಲ್ಲಿ ಕರ್ಮ ಭೂಮಿ ಅಲ್ವಾ ನಮ್ದು ಭಾರತ.
ಹ್ಞೂ
ನಮಗೂ ನಮ್ಮ ಏನ್ ಮಾಡಿರ್ತೀವಿ ಅದ್ರ ಮೇಲೆ ನಮ್ಗೆ ಸಿಗೋದು, ನಾವು ತಗೊಳ್ಳೋದಲ್ಲ, ಅದು ಅವ್ರು ಕೊಡೋದು. ನಾವು ಏನು ಒಳ್ಳೇದ್ ಮಾಡ್ತೀವಿ ಅದ್ರ ಮೇಲೆ ಅವರು ಕೊಡ್ತಾರೆ. ಕೆಲವು ದಿನ ಪರೀಕ್ಷೆ ಮಾಡ್ತಾರೆ, ಎಲ್ಲಾ ರೀತಿಲೂ ಪರೀಕ್ಷೆ ಮಾಡಿ ಅವರು ಯಾವುದೇ ವಿಷಯ ಆದ್ರೂ ಈ ವಿಷಯ ತಿಳಿಸ್ಬೇಕಾದ್ರೂನು ನನಗೆ 44 ವರ್ಷದಿಂದ ನಾವು ಏನ್ ಮಾಡ್ಕೊ ಬಂದಿದೀವಿ ಅದನ್ನೆಲ್ಲ ಅವರು ಪರಿಶೀಲನೆ ಮಾಡಿನೇ ಅವರು ಮನ್ಸಾಗಿ ಇಂಥ ಕೆಲವು ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೋತಾರೆ. ನಾನೇ ಅಲ್ಲ, ಸುಮಾರು ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೋತಾರೆ. ಅದ್ರಲ್ಲಿ ನಾನು ಒಬ್ಬ ಸರ್. ಅದು ಕೆಲವು ನಮ್ಮ ಭಾರತ ಅಂದ್ರೆ ಎಷ್ಟು ಭಾಷೆಗಳಿವೆ ಅಷ್ಟು ಜನನು ಅದರಲ್ಲಿ ಕೆಲವ್ರನ್ನ ಅವ್ರನ್ನ ಆಯ್ಕೆ ಮಾಡ್ಕೊಂಡು ಇಂಥ ವಿಷಯಗಳನ್ನ ಕಾಲ ಜ್ಞಾನ ಮುಂದೆ ಆಗೋದು, ಹಿಂದೆ ಯಾವ ರೀತಿ ಆಗಿದೆ, ನೀನ್ ಯಾರು, ನೀನು ಮೊದ್ಲು ಏನಾಗಿದೆ, ಇವಾಗ ಏನು ಮಾಡ್ಬೇಕು ನೀನು ಅನ್ನೋದನ್ನ ನಮ್ಗೆ ತಿಳಿಸ್ಕೊಡ್ತಾರೆ.
ಸೂಪರ್. ಸೊ ಈಗ ಇತ್ತೀಚೆಗೆ ನಿಮಗೆ ಕೆಲವೊಂದಷ್ಟು ಘಟನೆಗಳು ನೀವು ಹೇಳಿದ್ದು, ಮತ್ತು ಕ್ಯಾಲಿಫೋರ್ನಿಯಾದಲ್ಲಿ ಮತ್ತೆ ಕೂಡ ಅವಘಡಗಳು, ಭೂಕುಸಿತ, ಅಗ್ನಿ ದುರಂತ ಅಲ್ಲಿ ತುಂಬ ಈಗ ಸ್ವಲ್ಪ ಹೆಚ್ಚಾಗಿ ಕಾಣಿಸ್ತಾ ಇದೆ, ನಡೀತಾ ಇರೋ ಥರ ಆಗ್ತಾ ಇದೆ.
ಅದು ಹೌದು ಸರ್. ಹಾ ಹಾ
ಆಮೇಲೆ ನಮ್ಮ ಭಾರತದಲ್ಲೂ ಕೂಡ ಕೆಲವು ಭಾಗಗಳಲ್ಲಿ ನೀರಿಂದು ಸ್ವಲ್ಪ ಸಮಸ್ಯೆಗಳಾಗಿ ನೀರು ಹೆಚ್ಚಾಗಿ ಸ್ವಲ್ಪ ಭೂಕುಸಿತಗಳು, ಆಮೇಲೆ ಕಡಲ ತೀರಗಳಲ್ಲಿ ಸ್ವಲ್ಪ ಕೊರೆತಗಳು ಇವೆಲ್ಲ ನಡೀತಾ ಇರೋದನ್ನ ನೋಡ್ತಾ ಇದ್ದೀವಿ. ಸೊ ಈ ಒಂದು ಕಡಲ ತೀರಕ್ಕೆ ಸಂಬಂಧಪಟ್ಟಂತೆ ನೀವು ಮಾತಾಡಿದ್ರಿ, ಈ ಥರದ್ದು ಒಂದು ಮತ್ತೆ ನನಗೆ ಈ ಥರ ಒಂದು ಕಾಣಿಸ್ತಾ ಇದೆ ದೃಶ್ಯ ಅಂತ.
ಹೌದು ಸರ್.
ಸೊ ಆ ದೃಶ್ಯಗಳು ಏನು ಅದನ್ನು ತಿಳಿಸಿ ನಮ್ಮ ವೀಕ್ಷಕರಿಗೆ.
ಹೌದು ಸರ್. ಮೊದ್ಲು ಇದಕ್ಕೆಲ್ಲ ಕಾರಣ ಯಾರು ಅಂದ್ರೆ ನಾವೇ ಸರ್.
ಹೌದಾ? <laughs>
ಪಂಚಭೂತಗಳನ್ನ ನಾವು ಆ ದೇವ್ರು ಕೊಟ್ಟಿರೋ ವರ ಅವು, ನಾವು ಬದುಕೋದಕ್ಕೆ, ನಾವು ಬದುಕೋದಕ್ಕೆ ಏನ್ ಬೇಕೋ ಅದು ಮಾಡ್ತಾ ಇಲ್ಲ, ಬಿಟ್ಟು ಎಲ್ಲಾನು ಎಷ್ಟು ಹಾಳು ಮಾಡಬಹುದು ಎಲ್ಲಾನು ಹಾಳು ಮಾಡ್ತಾ ಇದೀವಿ ಸರ್.
ಹ್ಞೂ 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 ಓಕೆ.
ಅದನ್ನು ನಾವು ಅದನ್ನ ಮತ್ತೆ ರಿಕವರ್ ಮಾಡೋ ಅಷ್ಟು ನಾವು ಸುಮ್ಮನೆ ಸುದ್ದಿ ಮಾಡ್ತೀವಿ, ಹೇಳ್ತೀವಿ, ಅದು ಸಾಧ್ಯ ಇಲ್ಲ ಸರ್.
ಹ್ಞೂ
ಅಷ್ಟು ಇದಾಗ್ಬಿಟ್ಟಿದೆ.
ಹ್ಞೂ
ಇವಾಗ ಬೆಂಗಳೂರನ್ನೇ ತಗೊಳ್ಳಿ, ಬೆಂಗಳೂರು ಭೂಭಾಗ
ಹ್ಞೂ ಹ್ಞೂ
ನಾವು ಒಂದ್ರಿ ಅಂತೀವಲ್ಲ, ಒಂದ್ರಿ ಒಂದ್ರಿ ಅಂತ,
ಹ್ಞೂ ಹಂಗ ಅದು
ಜರಡಿ ಜರಡಿ ಹಿಡಿಯೋದು ಅಂತೀವಲ್ಲ ನೋಡಿ, ಜರಡಿ.
ಓಕೆ ಓಕೆ, ಹಾಂ ಹಾಂ ಹಾಂ,
ಭೂಮಿನ ಆತರ ಮಾಡ್ಬಿಟ್ಟಿದೀವಿ ಸರ್, ಜರಡಿ ಹಿಡಿದು ಬಿಟ್ಟಿದೀವಿ ನಮ್ಮ ಅನುಕೂಲಗೋಸ್ಕರ.
ಓಕೆ. ಹ್ಞೂ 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 ಹ್ಞೂ
ಭೂಮಿ ಆಮೇಲೆ ಫ್ಯಾಕ್ಟ್ರಿಗಳು ಹೊಗೆ, ಕಾರ್ಬನ್ ಡೈಆಕ್ಸೈಡ್, ಇದು ಈ ಗಾಳಿ, ಗಾಳಿ,
ಹ್ಞೂ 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 ಅಲ್ಲ, ಮಲಿನ ಇದೈತೆ ಈಗ, ಜಲ ಮಾಲಿನ್ಯ ಆಗೈತೆ, ವಾಯು ಮಾಲಿನ್ಯ ಆಗೈತೆ, ಸೊ ಇವೆಲ್ಲ ಆಗಿದ್ದಾವೆ.
ಆಮೇಲೆ ಆಕಾಶ ಮಾಲಿನ್ಯ ಮಾಡಿದೀವಿ.
ಹಾಂ.
ಇವಾಗ ನಾನೇ ಸ್ವಾಮಿ ವೀರ ಇವರು ಅಮರ ಗುರುಗಳು ಕರ್ಕೊಂಡು ಹೋಗಿ ಒಂದ್ಸರಿ ಹೋಲ್ ಮುಚ್ಚಿದ್ರು ಅಂತ ಹೇಳಿದೆ ನೋಡಿ.
ಹ್ಞೂ
ನನಗೆ ಋಷಿ ಅವರ ಯಾವ್ದೋ ಪುಣ್ಯ ಕಾರ್ಯದಿಂದ ಇವೆಲ್ಲ ಆಯ್ತವೆ ಸರ್. ಅದನ್ನ ಇವರು ಹಾಳು ಮಾಡೋದನ್ನ ಋಷಿ ಮುನಿಗಳು, ಅವ್ರ ಕಾರ್ಯಕರ್ತರು ಎಲ್ರು ಅದನ್ನ ಇದನ್ನ ರಿಕವರ್ ಮಾಡ್ತಾ ಇದ್ದಾರೆ.
ಮತ್ತೆ ವಾಪಸ್ ಅದೇ ಥರನೇ ಸೃಷ್ಟಿ ಯಾವ ಥರ ಇತ್ತು ಮೂಲ ಅದನ್ನು ಮತ್ತೆ ಅವರು ರೆಡಿ ಮಾಡ್ತಾರೆ.
ನಮ್ಮ ಮನೆಗೆ ದೇವ್ರು ಬರ್ಬೇಕು ಅಂದ್ರುನು ದೇವ್ರು ಬರಕ್ ರೆಡಿ ಇದಾರೆ. ನಾವು ಮನೆಗ್ ಬಿಟ್ಕೊಳ್ತಾ ಇಲ್ಲ.
ಯಾಕೆ?
ಯಾಕೆ ಅಂದ್ರೆ ನೋಡಿ, ಇವಾಗ ಒಂದು ದೇವ್ರು ಬರ್ಬೇಕು ಅಂದ್ರೆ ಅದಕ್ಕೊಂದು ನಿಯಮ ಇದೆ. ಈಗ ತಾಯಿ ನಾವು ಮುಟ್ಟೋ ನೀರನ್ನ ಶುದ್ಧ, ಅದು ಏನೇ ಆಗಿದ್ರು ಅದಕ್ಕೆ ಕೆಲವು ಹಿಂದೂ ಧರ್ಮ ಸನಾತನ ಧರ್ಮದಲ್ಲಿ ಮಂತ್ರಗಳಿವೆ. ಅದನ್ನ ಸುಮ್ಮನೆ ಸಿಂಪಲ್ ಮಂತ್ರ 16 ಹೇಳಿ ನಾವು ಶುದ್ಧ ಮಾಡ್ಕೋಬೇಕು. ನಮ್ಮ ಮನಸ್ಸನ್ನ ಬೇರೆ ಕಡೆ ಎಲ್ಲಾದ್ರೂ ಬೇರೆ ವಿಷಯಕ್ಕೆ ನಾವು ಬೇಡದ ವಿಷಯ, ಕೋಮ, ಅದು ಕಾಮ, ಕ್ರೋಧ, ಮದ ಈ ತರ ಬರ್ತಾವಲ್ಲ, ಅದು ಈ ಪಂಚಭೂತಗಳಿದ್ದಂಗೆ ಅದನ್ನು ದೇವ್ರು ಕೊಟ್ಟಿದ್ದಾನೆ. ಅದನ್ನ ಯಾವ ರೀತಿ ನಾವು ಉಪಯೋಗಿಸ್ಕೋಬೇಕು, ಇಲ್ಲಿ ಎಷ್ಟು ಲಿಮಿಟ್ ಅಲ್ಲಿ ಅದನ್ನ ಇಟ್ಟುಕೊಂಡು ಅದು ಯಾವ ರೀತಿಲಿ ಕಾಪಾಡ್ಕೊಂಡು ಅದನ್ನ ಮಿತಿ ಮೀರದೆ, ಮಿತಿ ಒಳಗಡೆ, ಮನಸ್ಸಿನ ಮಿತಿ ಒಳಗಡೆ ಏನ್ ಬರುತ್ತೆ ಅಷ್ಟ್ರೊಳಗಡೆ ನಾವು ಜೀವನ ಮಾಡ್ಕೊಂಡು ಇನ್ನೊಬ್ರಿಗೆ ತೊಂದರೆ ಕೊಡದೇನೆ ನಾವು ಒಳ್ಳೆ ಕಾರ್ಯಗಳು ಮಾಡ್ತಾ ದೇವ್ರ ಮೇಲೆ ಭಕ್ತಿ, ಮನಸ್ಸನ್ನ ಶುದ್ಧವಾಗಿ ಇಟ್ಕೊಂಡ್ರೆ ಭಕ್ತಿ ತಾನಾಗೆ ಬರುತ್ತೆ. ಇದೆಲ್ಲ ಮಾಡ್ತಾ ಇದ್ರೆ ಸರ್ ಆಟೋಮೆಟಿಕ್ ಆಗಿ ಸರಿ ಆಗೋದು. ಇವಾಗ ಕಲಿ ಪ್ರಭಾವ ಅಂದ್ರೆ ಎಲ್ಲರಿಗೂ ದೇವರು ಒಂದೊಂದು ಯುಗ ಕೊಟ್ಬಿಟ್ಟವ್ರೆ. ಒಳ್ಳೆಯವ್ರಿಗೂ ಒಂದು ಕಾಲ ಕೊಡ್ತಾರೆ, ಈ ಕೆಟ್ಟ ರೀತಿಲಿ ವರ್ತನೆ ಮಾಡೋರ್ಗು ಅವ್ರಿಗೂ ಒಂದು ಕಾಲ. ಯಾಕೆಂದ್ರೆ ಅವರು ಯಾರನ್ನು ದ್ವೇಷ ಮಾಡೋರಲ್ಲ.
ಹೌದು.
ಪರಮಾತ್ಮ ಅವ್ರಿಗೂ ಒಂದ್ ಕಾಲ, ಇವ್ರಿಗೂ ಒಂದ್ ಕಾಲ ಅಂತ 4 ಯುಗನ ಮಾಡಿಟ್ಟಿದ್ದಾರೆ. ಅದ್ರಲ್ಲಿ ಕಲಿಯುಗ ಇವಾಗ ಮುಕ್ತಾಯ ಆಗಿದೆ. ಮತ್ತೆ ಈಗ ಅವ್ರ ಕಾಲ ಮುಗಿದ್ಮೇಲೆ ಹೋಗ್ಲೇಬೇಕಲ್ಲ.
ಹೌದು.
ಇವಾಗ ನಮ್ಗೆ ಏಜ್ ಆಯ್ತು, 100 ವರ್ಷ ಒಂದ್ ಆಯುಸ್ಸಿದೆ ಸರ್. ಒಂದು ಮಕ್ಳಾಗ್ತೀವಿ, ಏಜಿಗೆ ಬರ್ತೀವಿ. ಮತ್ತೆ ನಾವು ಮದುವೆ, ತಂದೆ ತಾಯಿ ಮದುವೆ ಮಾಡಿ ನಮ್ಮನ್ನು ಆ ಸ್ಟೇಜಿಗೆ ತಗೊಂಬಂದು ಬಿಡ್ತಾರೆ. ಮತ್ತೆ ವಯಸ್ಸಾದ್ಮೇಲೆ ನಾವು ಹೋಗ್ಬೇಕಲ್ವಾ?
ಹೌದು.
ಅದೇ ರೀತಿ ಕಾಲದ ಅಂತ್ಯ ಬಂದಿದೆ ಸರ್.
ಸೊ ಈಗ ಘಟನೆಗಳು ಏನು ಕಾಣಿಸ್ತು ನಿಮಗೆ? ಯಾವ ಥರ ದೃಶ್ಯಗಳು ನೋಡಿದ್ದೀರಾ ಈಗ ಧ್ಯಾನದಲ್ಲಿ?
ಇವಾಗ ಏನಂದ್ರೆ ಇವಾಗ ಸೈಕ್ಲೋನ್ ಬರ್ತಾ ಇದೆಯಲ್ಲ ಸರ್,
ಈಗ ಮತ್ತೆ ಶುರು ಆಯಿತು.
ಅದು ತಮಿಳ್ನಾಡಿಂದ ಬರ್ಬೋದು, ಈ ಕಡೆ ಅರಬ್ಬಿ ಸಮುದ್ರ ಆಯ್ತಲ್ಲ, ಬಂಗಾಳ ಕೊಲ್ಲಿ ಮತ್ತೆ ಅರಬ್ಬಿ ಸಮುದ್ರ ಎರಡ್ ಕಡೆಯಿಂದ ಬರೋದಿದೆ. ಇದೇನಂದ್ರೆ ತಮಿಳ್ನಾಡಿಗೆ ಬಂದು ಇದು karavali ತೀರ ಪ್ರದೇಶ, mangalure, mumbai, gova, mumbai ಐತಲ್ಲ ನೋಡಿ, ಆ ಕಡೆ ಜಾಸ್ತಿ ಬರುತ್ತೆ ಸರ್.
ಓಕೆ.
ನನಗೆ ಇವಾಗ ತೋರಿಸಿರೋ ಪ್ರಕಾರ ಅದು ತಗ್ಗದ ಪ್ರದೇಶಗಳಿಗೆ ಬಂದು ನೀರು ತುಂಬಾ ಮಳೆ ಜಾಸ್ತಿ ಆಗಿ ಕೆಲವು ಮನೆಗಳಿಗೆ ಹಾನಿಯಾಗಿ ಹೊತ್ಕೊಂಡು ಹೋಗೋ ಸಂಭವ ಇದೆ.
ಹ್ಞೂ ಹ್ಞೂ ಹೌದಾ?
ಹೊತ್ಕೊಂಡು ಹೋಗೋ ಸಂಭವ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತಗ್ಗು ಪ್ರದೇಶದಲ್ಲಿ ಕರಾವಳಿ ತೀರದಲ್ಲಿರೋರು ಅಲ್ಲಿ ಮಂಗಳೂರು, ಗೋವಾ ಮತ್ತೆ ಮುಂಬೈ
ಹ್ಞೂ ಹ್ಞೂ ಸಮುದ್ರದ್ದು ಅಂಚಲ್ಲಿರೋರ್ಗೆ.
ಅಲ್ಲಿಂದ ಸ್ವಲ್ಪ ಜಾಸ್ತಿನೇ ತಗ್ಗಾದ ಪ್ರದೇಶದಲ್ಲಿ ಅನಾಹುತ ಆಗುವಂತ ಚಾನ್ಸ್ ಇದೆ.
ಹ್ಞೂ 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 ಹ್ಞೂ
ಅವರು ಮುನ್ನೆಚ್ಚರಿಕೆ ತಗೊಂಡು ಅವರು ಇವಾಗ ಸ್ಥಳ ಬಿಟ್ಟು ಬರೋದು ಒಳ್ಳೇದು. ಈಗ ಮಳೆ ಕಳೆಯವರಿಗೆ ಕೆಲವು ಹಳೆ ಮನೆಗಳು ಅಥವಾ ಸೀಟ್ ಮನೆಗಳು ಎಲ್ಲ ಕೆಲವು ಹಾನಿ ಆಗ್ತವೆ.
ಹ್ಞೂ ಹ್ಞೂ ಹ್ಞೂ
ಅದು ಕಂಡು ಬಂದಿದೆ ಸರ್, ನನಗೆ ದೃಶ್ಯ ಮುಖಾಂತರ ತೋರಿಸಿದ್ದೇನೆ.
ಇದು ಯಾವತ್ತು ಸರ್, ಯಾವತ್ತು ಕಾಣಿಸಿದ್ದು?
ಇವತ್ತೇ ಸರ್, ಇವತ್ತು ಇದನ್ನ ಈ ತರ ತೋರಿಸೋದಕ್ಕೆ ನಾನು ನಿಮ್ಗೆ ಈ ತರ ಕಾಲ್ ಮಾಡಿದೆ.
ಇವತ್ತು ಬೆಳಗ್ಗೆ. ಹ್ಞೂ ಹ್ಞೂ ಫೋನ್ ಮಾಡಿದ್ರಿ. ಹ್ಞೂ ಹ್ಞೂ
ಇವಾಗ ಸೈಕ್ಲೋನ್ ಬರೋದ್ರಿಂದ ಇವತ್ತೇ ತಿಳಿಸಿರೋದ್ರಿಂದ ಇದರಿಂದ ಏನಾದ್ರು ಪ್ರಾಬ್ಲಮ್ ಆಗ್ಬೋದು, ತಿಳಿಸ್ಬಿಡೋಣ ಅಂತ
ಹ್ಞೂ ಹ್ಞೂ ಸೊ ಇದು ಮಂಗಳೂರು ಕರಾವಳಿ ಭಾಗದ್ದು ಸಮುದ್ರದ ದಡದಲ್ಲಿ ಮನೆಗಳು ಕುಸಿತವೆ ಅನ್ನೋ ಥರನ, ಇಲ್ಲ ಭೂಮಿ ಸಮುದ್ರದ ಪಾಲಾಗುತ್ತೆ?
ನಿಮ್ ಕಾಂಟ್ಯಾಕ್ಟ್ ಮಾಡಿದೆ. ಇಲ್ಲ, ನೀರೇ ಬಂದು ಕೆಲವು ಹಳೆ ಮನೆ ಸೀಟು ಅವನ್ನೆಲ್ಲ ಹೊತ್ಕೊ ಹೋಗುವಂತ ದೃಶ್ಯ ತೋರಿಸಿದ್ದಾರೆ ತಗ್ಗಾದ ಪ್ರದೇಶದಲ್ಲಿ.
ಹಾಂ ಹಾಂ ಓಕೆ. ಹ್ಞೂ
ಮುಂಬೈ, ಇದು ಯಾವುದು ಮಂಗಳೂರು, ಗೋವಾ, ಮುಂಬೈ ಈ ಸೈಡ್.
ಹ್ಞೂ ಹ್ಞೂ ಹ್ಞೂ
ಅವರು ಎಚ್ಚರಿಕೆ ಇದ್ರೆ ಒಳ್ಳೇದು ಸರ್. ಯಾಕೆಂದ್ರೆ ಅನಾಹುತ ಆಗ್ಬಾರ್ದು ಅನ್ನೋ ದೃಷ್ಟಿ ಮೇಲೆ ನಾನು ಇವತ್ತು ತಕ್ಷಣ ನಿಮ್ ಕಾಂಟ್ಯಾಕ್ಟ್ ಮಾಡಿ ನಾನು ಹೇಳಿದ್ದೀನಿ.
ಹ್ಞೂ ಹ್ಞೂ ಹಾಂ ಹಾಂ. ಸೊ ಇದು ಒಂದು ರೀತಿ ಇವತ್ತು ಗೋಚರ ಆಗಿದೆ ಧ್ಯಾನದಲ್ಲಿ.
ಹೌದು ಸರ್. ಅದರಿಂದ ಕೆಲವು ಮೊದ್ಲೇ ಹೇಳಿದ್ವಿ, ಅದೆಲ್ಲ ಆಗಿರೋದ್ರಿಂದ ನಿಮ್ಗೆ ಗೊತ್ತು, ಕೇರಳ ಕೊಡಗು ಭಾಗದಲ್ಲಿ ಭೂಕುಸಿತ ಆಗುತ್ತೆ, ಬೆಟ್ಟ ಕುಸಿತ ಅಂತ ಹೇಳಿದ್ವಿ, ಅದು ಆಗಿದೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಈಗ ಕ್ಯಾಲಿಫೋರ್ನಿಯಾದಲ್ಲೂ ನೀವು ನಾವು 2 ಎಪಿಸೋಡ್ ಮಾಡಿದ್ವಿ.
ಹೌದು.
ಆಗೋದಕ್ಕೂ ಮುಂಚೆ ಆ ಸ್ವಾಮಿ ಅಲ್ಲಿ ಹೋಗಿದ್ದಾರೆ, ಧರ್ಮ ಸಂಸ್ಥಾಪನೆ ಮಾಡೋಕ್ಕೆ ಕಾರ್ಯ ಶುರು ಮಾಡ್ತಾರೆ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ
ಇವಾಗ ಅದರಂತೆ ಅದು ಮಾಡ್ತಾ ಇದ್ದಾರೆ. ಇವಾಗ ಮೊನ್ನೆನೂ ಕೂಡ ನಿನ್ನೆವರೆಗೂ ಅಲ್ಲಿ ಅದು ಅಗ್ನಿ ತುಂಬಾ ಕಾಡೆಲ್ಲ ಹತ್ಕೊಂಡು ಒಂದ್ 4,000 ಕಾಡೇನೋ ನಾಶ ಆಗಿರೋ ರೀತಿ ತೋರಿಸ್ತಾ ಇದ್ದಾರೆ ಸರ್.
ಹ್ಞೂ 4,000 ಎಕರೆ.
ಎಕರೆ 4,000 ಎಕರೆ ಇದು.
ಹ್ಞೂ
ಆಮೇಲೆ ಮತ್ತೆ ಭೂಕಂಪನೂ ಆಗಿದೆ. ಮೊದ್ಲು ಕಮೆಂಟ್ ಮುಖಾಂತರನೇ ಕೆಲವರು ಇದು ಮಾಡಿದ್ರು, 7.0 ಇದ್ರಲ್ಲಿ ಭೂಕಂಪ ಆಗಿದೆ ಅಂತ.
ಅಲ್ಲಿ ಹಾಂ. ಹ್ಞೂ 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 ಹ್ಞೂ
ಅದಾದ್ಮೇಲೆ ಮತ್ತೆ ಇನ್ನೂ ಒಂದು ಕಡೆ ಆಗಿದೆ, ಅದು 3.
ಹ್ಞೂ
ಏನೋ ಆಗಿದೆ ಸರ್ ಅಲ್ಲಿ ಭೂಕಂಪ.
ಭೂಕಂಪನ. ಸೊ ಅದರದ್ದೊಂದು ಸೊ ಸೆಂಟಿಮೀಟರ್ ಅಳತೆ.
ಆಗಿದೆ. ಆಮೇಲೆ ನೋಡಿ, ಬೆಂಕಿ ಬಾಂಬ್ನಿಂದ ಆಗುತ್ತೆ ಅಂತ ಇದನ್ನ ಹೇಳಿದ್ವಿ, ಅದು ನನಗೆ ತಿಳಿಸಿದ್ರು.
ಹಾಂ
ಈಗ ಸಿರಿಯಾದಲ್ಲಿ ನೋಡಿ, ಅಲ್ಲಿ ಯಾರಿಗೂ ಗೊತ್ತೇ ಇರ್ಲಿಲ್ಲ ಅಲ್ಲಿ ಯುದ್ಧ ಸ್ಟಾರ್ಟ್ ಆಗುತ್ತೆ ಅಂತ.
ಹಾಂ ಹಾಂ
ಇವಾಗ ಅದು ಬಾಂಬ್ ಮುಖಾಂತರ ಅಲ್ಲಾಯ್ತು, ಬೆಂಕಿ ಮುಖಾಂತರ ಕ್ಯಾಲಿಫೋರ್ನಿಯಾದಲ್ಲೂ ಆಗಿದೆ.
ಹ್ಞೂ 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 ಸಿರಿಯಾ. ಹ್ಞೂ
ಆಮೇಲೆ ಕೆಲವು ಉತ್ತರ ಪ್ರದೇಶದಲ್ಲೂ ಬೆಂಕಿದು ಅದ್ಯಾವುದೋ ಸ್ಕೂಟರ್ ಅದು ಇದು ಎಲೆಕ್ಟ್ರಿಕಲ್ದು ಅಲ್ಲೂ ಒಂದ್ಸರಿ ಅವಘಡ ಆಗಿದೆ ಅಂತ ಎಲ್ಲೋ ನಾನು ನೋಡಿದ ದೃಶ್ಯ ಇತ್ತು ಸರ್.
ಹ್ಞೂ. ಸೊ ಇರಲಿ, ಈಗ ಮೇಜರ್ ನಮ್ಮ ಕರ್ನಾಟಕದ ನಾವು ನೋಡೋಕೆ ಹೋದರೆ ಕರ್ನಾಟಕದಲ್ಲಿ karavali ಭಾಗದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಬೇಕು. ಭೂಕುಸಿತ ಅಂದರೆ ಭೂಮಿ ಬಂದು ಸಮುದ್ರದ್ದು ಅಲೆಗಳಲ್ಲಿ ಕೆಲವು ಮನೆಗಳು ಕೊಚ್ಕೊಂಡು ಹೋಗ್ತವೆ, ಕೆಲವೊಂದು ಮನೆಗಳು ಬೀಳ್ತವೆ.
ಹೌದು ಸರ್, mangalure ಮಳೆಯಿಂದ ಮಳೆ ಜಾಸ್ತಿ ಆಗುತ್ತಲ್ಲ ಸರ್, ಅದು ಕೊಚ್ಕೊ ಬರುತ್ತೆ.
ಹಾಂ, ಓಕೆ, ಸಮುದ್ರದ ಪಾಲಾಗುತ್ತೆ.
ಆಮೇಲೆ ಮೊದ್ಲೊಂದ್ಸರಿ ಇದು ಬೆಂಗಳೂರದು ಇದು ಕೇಳಿದ್ರಿ ಅಲ್ಲ, ಯಾವುದು
Market, care market.
KR market ಅದು ಸರ್.
ಹಾಂ
ಅದೇನಂದ್ರೆ ಬಸ್ ಸ್ಟಾಪ್ ಇದೆಯಲ್ಲ, ಆ ಬಸ್ ಸ್ಟಾಪು ಅಲ್ಲಿ ದೊಡ್ಡ ಬೆಟ್ಟ ಆಗಿ ಕನ್ವರ್ಟ್ ಆಗ್ಬಿಡ್ತದೆ ಸರ್, ಮೇಲೆ ಬರುತ್ತೆ.
ಹಾಂ ಹ್ಞೂ
ಇಲ್ಲಿ ಅರ್ತ್ ಕ್ವಿಕ್ ಆಗುತ್ತೆ.
ಹ್ಞೂ
ಯಾವ ರೀತಿ ಅರ್ತ್ ಕ್ವಿಕ್ ಆಗುತ್ತೆ ಅಂದ್ರೆ, ಭೂಮಿ ಅಡಿನಲ್ಲಿ ಇದು ವಿಧಾನಸೌಧ ಇದೆಯಲ್ಲ, ಆ ಸೈಡು ಒಂದೆರಡು ಮಿಸೈಲ್ಗಳಿವೆ, ಅದನ್ನ ನನಗೆ ಗೋಚರ ಮಾಡಿದ್ದಾರೆ ಯಾವ ರೀತಿ ಇದೆ ಅಂತ.
ಹ್ಞೂ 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 ಹ್ಞೂ
ಇದು ಬಾಂಬ್ ರೀತಿ ಅದು ಒಂದ್ 2.5 ಅಡಿ 3 ಅಡಿ ಐತೆ ಸರ್.
ಹ್ಞೂ ಅಷ್ಟೇ ಚಿಕ್ಕದು.
ಅಂದ್ರೆ ಅಗಲ 1.25 ಅಡಿ 1.5 ಅಡಿ ಬರ್ಬೋದು, ಹೈಟ್ ಅಷ್ಟು ಬರುತ್ತೆ ಅಂತದ್ದು ಎರಡು ಮಿಸೈಲ್ ಕಂಡಿದ್ದೀನಿ ಅಡಿನಲ್ಲಿ.
ಹ್ಞೂ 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 ಹ್ಞೂ
ಅಂದ್ರೆ ಅದು ಅರ್ತ್ ಕ್ವಿಕ್ ಅಂದ್ರೆ ಭೂಮಿ ಕಂಪನ ಆದಾಗ ಅದು ಸಿಡಿದು ಬಿಡುತ್ತೆ.
ಹ್ಞೂ ಹ್ಞೂ
ಸಿಡಿದಾಗ ಅಲ್ಲಿ ಫುಲ್ಲು ದೊಡ್ಡ ಕಂದಕ ಆಗಿರುತ್ತೆ. ಆ ಜಾಗದಲ್ಲಿ ಮರಳು, ಕಪ್ಪು ಮರಳು, ಮರಳು ಮಿಶ್ರಿತವಾಗಿ ಮಣ್ಣು ಗಟ್ಟಿ ಇಲ್ಲ ಅಲ್ಲಿ ಆ ಜಾಗದಲ್ಲಿ.
ಹ್ಞೂ ಹ್ಞೂ.
ಮತ್ತೆ ಒಂದು ನದಿ ಆಗ್ಬಿಡು, ನದಿ ಹರಿಯೋ ರೀತಿ ಅಷ್ಟು ಕಂದಕ ಸೃಷ್ಟಿ ಆಗ್ಬಿಡ್ತದೆ.
ಸೊ ಇದು ಈಗ ತಕ್ಷಣಕ್ಕೇನಿಲ್ಲ, ಸ್ವಲ್ಪ ನಿಧಾನವಾಗಿ ಇದು ಗೋಚರ ಆಗಿದೆ. ನಿಧಾನ ಅಲ್ವಾ ಇದು, ಇಷ್ಟು ಜಲ್ದಿ ಆಗೋದಿಲ್ಲ.
ಇದು ಯಾವಾಗ ಆಗುತ್ತೆ ಅಂತ ಗೊತ್ತಿಲ್ಲ ಸರ್. ಇದು ಸುಮಾರು ನಾನು ಹೇಳ್ಬಾರ್ದು, ಯಾರು ಭಯ ಹುಟ್ಟಿಸ್ಬಾರ್ದು ಅಂದ್ಬಿಟ್ಟು ಸುಮ್ಮನೆ
<laughs>
ಸ್ವಲ್ಪ ಕಾರಣ ಮಾಡಿದ್ದೀನಿ.
ಹ್ಞೂ.
ಅದು ನೀವೇ ಕೇಳಿದ್ರಿ ಅವತ್ತು ಈ ತರ ಹೇಳಿದ್ರು ಅಂತ.
ಸೊ ಇದನ್ನು ಈಗ ಸದ್ಯಕ್ಕೆ ಆಗೋ ಥರ ಇಲ್ಲ, ಯಾಕಂದರೆ ಆ ಥರದ ಪರಿಸ್ಥಿತಿಗಳೇನು ಕಾಣಿಸ್ತಾ ಇಲ್ಲ. ಇದು ನಿಧಾನ ಆಗ್ಬೋದೇನೋ, ಇಲ್ಲ ಇದು ಅಂತೂ ನಿಮ್ಗೆ ಕಾಣಿಸಿದೆ ಅಷ್ಟೇ.
ಅಂದ್ರೆ ಇವಾಗ ತಕ್ಷಣ ತಕ್ಷಣ ಆಗ್ತಾ ಇದೆ ಸರ್, ಒಂದಾದ್ಮೇಲೆ ಒಂದು.
ಅದು ಆಮೇಲೆ ಮೇಲ್ಕೋಟೆ ಇದೆಯಲ್ಲ, ಅದು ಮೇಲ್ಕೋಟೆ ಚೆಲುವರಾಯ ಸ್ವಾಮಿ ಇದು ಕೊಳ, ಅಲ್ಲಿ ಒಂದು ನದಿ ಅಲ್ಲಿ ಹುಟ್ಟುತ್ತೆ ಸರ್.
ಹೌದಾ?
ಜಲ. ಆ ಕೊಳ ಇದೆಯಲ್ಲ ಅದು ಹಂಗೆ ಸೀಳ್ಕೊ ಬರುತ್ತೆ ಇಲ್ಲಿಗೆ ಬೆಂಗಳೂರಿಗೆ.
ಅಕ್ಕ ತಂಗಿರ್ ಕೊಳಗಳು ಇದಾವಲ್ಲ ಅವೇನಾ?
ಆ ಕೊಳ, ಒಂದು ಕೊಳ ತೋರಿಸಿದ್ರು. ಅಲ್ಲಿಂದ ಅಲ್ಲಿ ಜಲ ಉತ್ಪತ್ತಿ ಆಗಿ ಬರೋದು. ಇಲ್ಲಿ ಅರ್ಥಕ್ವಿಕ್ ಯಾವ್ದು ಭೂಕಂಪ ಆದಾಗ ಅದೇ ಬೆಂಗಳೂರಲ್ಲಿ ಇವಾಗ ಹೇಳಿದ್ವಲ್ಲ ನೋಡಿ, ಆ ನೀರೆಲ್ಲ ಬಂದು ಅಲ್ಲಿ ಜಾಯಿಂಟ್ ಆಗಿ ಇಲ್ಲಿ ತಮಿಳ್ನಾಡು ಈ ಪಶ್ಚಿಮ ದಿಕ್ಕು ದಕ್ಷಿಣಕ್ಕೆ ಹಂಗೆ ಸುತ್ತಕೊಂಡು ಕರ್ನಾಟಕ ಬಾರ್ಡರ್ನೇ ಸುತ್ತಕೊಂಡು ಹೋಗಿ ದಕ್ಷಿಣ ಭಾಗದಲ್ಲಿ, ಪಶ್ಚಿಮ ದಿಕ್ಕು ದಕ್ಷಿಣ ಭಾಗದಲ್ಲಿ ಆಗ್ನೇಯ ದಿಕ್ಕು ಬರುತ್ತಲ್ಲ, ಆ ಮೂಲಲ್ಲಿ ಸಮುದ್ರ ಸೇರುತ್ತೆ. ಈ ತರ ಒಂದು ದೃಶ್ಯ ತೋರಿಸ.
ಸೊ ಇದು ತುಂಬಾ ನಿಧಾನ ಆಗ್ಬೋದು, ಯಾಕಂದ್ರೆ ಈ ತರದ್ದು ಒಂದು ಘಟನೆ ನಿಮ್ಗೆ ಕಾಣಿಸಿದೆ.
ವರ್ಷ ಆಗ್ಬೋದು ಸರ್,
ನೋಡೋಣ, ಅದು ಕಾದ್ ನೋಡೋಣ
ಅಂತ ನಾವು ಕನ್ಫರ್ಮ್ ಆಗಿ ಹೇಳಕ್ಕಾಗಲ್ಲ.
ಬಟ್ ಇದು ಏನು ಮಂಗಳೂರು ಸುತ್ತಮುತ್ತ ಸಮುದ್ರದ್ದು ಅಲೆಗಳದ್ದು ಅದು ಈಗ
ತಕ್ಷಣ ಆಗ್ಬೋದು ಸರ್. ಇದು ಮಳೆಯಲ್ಲೇ ಹೋಗುವಂತದ್ದು. ಈಗ ಸೈಕ್ಲೋನ್ ಬರೋದ್ರಿಂದ ಇದು ಆಗ್ಬೋದು ಅನ್ನೋ ಒಂದು ನನ್ಗೆ ಮನವರಿಕೆ ಆಗಿದೆ.
ಓಕೆ, ನೋಡೋಣ. ಇದಕ್ಕೆ ಏನು ಎಚ್ಚರಿಕೆ ನಾವು ಹೇಳ್ಬೋದು ನಮ್ಮ ವೀಕ್ಷಕರಿಗೆ?
ಅದು ತಗ್ಗಾದ ಪ್ರದೇಶದಲ್ಲಿ ಹಳೆ ಮನೆಗಳಿದ್ರೆ ಬಿಟ್ಟು ಬರಬೇಕು. ತಗ್ಗಾದ ಪ್ರದೇಶದಲ್ಲಿರೋರು ಬಿಟ್ಟು ಗೌರ್ಮೆಂಟ್ ಯಾವ್ದಾದ್ರು ಒಂದು ಸರ್ಕಾರಿ ಇದರಲ್ಲಿ ಸುರಕ್ಷಿತ ಸ್ಥಳದಲ್ಲಿ ವಾಸ ಮಾಡ್ಕೊಂಡ್ರೆ ಒಳ್ಳೇದು. ಮಳೆ ಬಂದಾಗ ಬಿಟ್ಟು ಬಂದ್ಬಿಟ್ರೆ ಒಳ್ಳೇದು.
ಸೊ ಇದು ಸಮುದ್ರದ ಕಡಲ್ ತೀರದಲ್ಲಿರೋ ತಗ್ಗು ಪ್ರದೇಶದಲ್ಲಿರೋ
ತಗ್ಗು ಪ್ರದೇಶದಲ್ಲಿ ಆ ಕಡೆ ಇರೋರೆಲ್ಲ ಅವ್ರಿಗೆ ಕ್ಷೇಮ ಒಳ್ಳೇದು. ನಾವು ಈಗ ಇದನ್ನ ನಾನು ಹಂಗೆ ಸುಮ್ಮನೆ ಮನ್ಸಲ್ಲಿ ಇಟ್ಕೊಂಡ್ಬಿಟ್ರೆ ಅದು ತೊಂದರೆ ಆಗುತ್ತೆ.
ಸೊ ಇವೆಲ್ಲ ವಿಚಾರಗಳು ಜನಗಳಿಗೆ ಒಂದ್ ರೀತಿ ಭಯ ಪಡಿಸೋದಕ್ಕಲ್ಲ. ಇವುಗಳು ಟೋಟಲ್ ಎಲ್ಲ ಕಡೆ ಪ್ರಳಯ ಆಗೋದಿಲ್ಲ, ಎಲ್ಲವೂ ಭೂಮಿನೇ ನಾಶ ಆಗಿಬಿಡುತ್ತೆ ಅನ್ನೋ ಸುಳ್ಳು. ಕೆಲವು ಭಾಗಗಳಲ್ಲಿ ಡ್ಯಾಮೇಜ್ಗಳಾಗ್ತವೆ, ಕೆಲವು ಹೇಗೆ ಕಾಣಿಸ್ತಾ ಇದ್ದಾವೆ. ಸೊ ಇದರಲ್ಲಿ ಏನು ನೋಡ್ತಾ ಇರೋದು ಇಷ್ಟೇ ಆಗ್ತಾ ಇರ್ಬೋದು, ಇಲ್ಲ ಇನ್ನು ಸ್ವಲ್ಪ ಹೆಚ್ಚಾಗಿ ಆಗ್ಬೋದು. ಕೆಲವು ಭಾಗಗಳಲ್ಲಿ ಡ್ಯಾಮೇಜ್ಗಳಾಗ್ತವೆ. ಹಂಗಂತೇಳಿ ಫುಲ್ ಭೂಮಿ ಹಾಳಾಗಲ್ಲ, ಭೂಮಿ ಇರುತ್ತೆ, ಮನುಷ್ಯರು ಇರ್ತಾರೆ, ಎಲ್ಲವೂ ನಡೀತಾ ಹೋಗುತ್ತೆ. ಸೊ ಇದರಲ್ಲಿ ಕೆಲವೊಂದಷ್ಟು ಭಾಗಗಳಲ್ಲಿ ಆಗೋ ಘಟನೆಗಳು ನಿಮಗೆ ಕಣ್ಣು ಕಾಣಿಸ್ತಾ ಇದೆ, ಸೂಚನೆ ಥರ ನೀವು ಅದನ್ನು ಹೇಳ್ತಾ ಇದ್ದೀರಾ.
ಅಂದ್ರೆ ನಾವು ಇಷ್ಟೇ ಪ್ರಮಾಣದಲ್ಲಿ ಆಗುತ್ತೆ ಅಂತ ನಾವು ಹೇಳಕ್ಕಾಗಲ್ಲ, ಯಾಕೆಂದ್ರೆ ನಾವು ನರಮಾನವರೇ ಅಲ್ವಾ ಸರ್.
ಹೌದು, ಬಟ್ ಇದನ್ನ ತಪ್ಸೋಕಾಗ್ಬೋದು, ಇಲ್ಲ ಇದ್ರ ಬಗ್ಗೆ ಇನ್ನೇನೋ ಎಕ್ಸ್ಟ್ರಾ ಇನ್ನೇನಾದರೂ ಅಲ್ಲಿ ಮಾಡೋದಕ್ಕಾಗ್ಬೋದು, ನಿಮ್ಮ ಕೈಲಿ ಸಾಧ್ಯ ಇಲ್ಲ.
ಸೊ ನಿಮ್ಗೇನಂದರೆ ಒಂದು ದೈವದ್ದು ಕನೆಕ್ಷನ್ನು ನಿಮಗೆ ಒಂದು 2 days 3 days ಇಲ್ಲ ಒಂದು ವಾರಕ್ಕೆ ಮೊದಲು ಘಟನೆಗಳನ್ನ ನಿಮಗೆಲ್ಲ ಒಂದು ರೀತಿ ಕಾಣಿಸುತ್ತೆ, ನಿಮಗೆ ಒಂದು ಧ್ಯಾನದಲ್ಲಿ ಅದು ತೋರಿಸ್ತಾ ಇದ್ದಾರೆ.
ಸಾಧ್ಯ ಇಲ್ಲ ಸರ್. ಯಾಕೆಂದ್ರೆ ದೇವರು ಹೌದು.
ಅಷ್ಟನ್ನೇ ನೋಡೋದಕ್ಕೆ ಮಾತ್ರ ನೀವು ಸಾಧ್ಯ, ಅದರದ್ದು ಹೇಳ್ಬೋದು ಅಷ್ಟೇ, ಹಿಂಗೆ ಈ ಥರದ್ದು ಒಂದು ಘಟನೆ ನೋಡಿದೆ ನಾನು ಅಂತ.
ಹೌದು ಹೌದು ಸರ್. ಈಗ 3 ವರ್ಷದ ಹಿಂದೆ
ಬಟ್ ಅದರಲ್ಲಿ ಏನೂ ಬದಲಾವಣೆ ಮಾಡೋದಕ್ಕೆ ನಿಮ್ಮ ಕೈಯಲ್ಲಾಗಲ್ಲ.
ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ 3 ವರ್ಷದ ಹಿಂದೆನೆ ನನಗೆ ಇವ್ ಯಾವ ಗೊತ್ತಿರ್ಲಿಲ್ಲ. ಆಂಜನೇಯ ಸ್ವಾಮಿ ಯಾವಾಗ ಪ್ರತ್ಯಕ್ಷವಾಗಿ ಬಂದು ಅವರು ಧ್ಯಾನದ ಮುಖಾಂತರ ಕೆಲವು ವಿಷಯಗಳನ್ನ, ದೃಶ್ಯಗಳನ್ನ ತೋರಿಸಿ ಇದ್ರಲ್ಲಿ ಏನೋ ಹೇಳ್ಬೇಕು ಅಂತ ಇದ್ದಾರೆ ನನ್ನ ಮುಖಾಂತರ, ಅದನ್ನ ಏನೋ ತಿಳಿಸ್ಬೇಕು ಅಂತ ಇದ್ದಾರೆ ಅಂತ ನಾನು ನನ್ನ ವೈಯಕ್ತಿಕವಾಗಿ ಏನೋ ನನಗೆ ಇದಾಗಿರ್ಬೋದು ಅನ್ಕೊಂಡಿದ್ದೆ ಮೊದ್ಲು.
ಹ್ಞೂ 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 ಅಂದರೆ ನಿಮಗೇನೋ ಬುದ್ಧಿ ಏನೋ ಒಂದು ಬದಲಾಯಿತು ಅಂತ, ಇಲ್ಲ ಏನಾದರೂ ಒಳಗಡೆ ಏನೋ ನನ್ನಲ್ಲಿ ದೇಹದಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ, ಸೊ ಆ ಥರ ಅಂದ್ಕೊಂಡ್ರೆ?
ಅದು ಇಲ್ಲ ಸರ್. ಅದು ಏನಂದ್ರೆ ಬೆಳಿಗ್ಗೆ ನನಗೆ ಆ ತರ ಅನ್ಕೊಳಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾವು ಪೂಜೆ ಮಾಡ್ಕೊ ಬಂದಿರೋದ್ರಲ್ಲಿ ನಮ್ದೇ ಒಂದು ಸನಾತನ ಧರ್ಮದ ನಿಯಮಗಳಿವೆಲ್ಲ, ಅದ್ರ ಪ್ರಕಾರ ನಾವು ಇವೆಲ್ಲ ನಾವು ಮೊದ್ಲು ಚಿಕ್ಕವನಾಗಿದ್ದಾಗ ಕನ್ಸಲ್ಲಿ ಅಸ್ಟ್ರೋ ಟ್ರಾವೆಲ್ ತರ ಹೋಗಿ ಅದೆಲ್ಲ ಎಕ್ಸ್ಪೆರಿಮೆಂಟ್ ಕೊಟ್ಟಿದ್ರು.
ಹ್ಞೂ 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 ಹ್ಞೂ
ಅದು ಚಿಕ್ಕ ನಾನು ನಮ್ಮ ಮಂತನನೇ ಪೂಜಾರಿ ಮಂತನ ಆದ್ರಿಂದ ಆವಾಗಿಂದ ನಾವ್ ಏನ್ ಪೂಜೆ ನನಗೆ ಕೆಲವು ವಿಷಯಗಳು ನಮ್ಮ ವೈಯಕ್ತಿಕವಾಗಿ ನಮ್ಮ ಫ್ಯಾಮಿಲಿಯಲ್ಲಿ ಮುಂದೆ ಏನ್ ನಡೀತಿದೆ ಅದನ್ನ ನನಗೆ ಹಿಂದೆನೆ ತಿಳಿಸ್ತಾ ಇದ್ರು.
ಹ್ಞೂ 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 ಸೊ ಅದು ಕಂಟಿನ್ಯೂ ಆಗೈತೆ.
ಹೌದು ಸರ್. ಇನ್ನೊಂದು ಹೇಳ್ಬೇಕು ಅಂದ್ರೆ ವೈಯಕ್ತಿಕ ವಿಷಯದಲ್ಲಿ ಅದು ಕೆಲವರು ಏನಂತ ತಿಳ್ಕೊತಾರೆ, ವೈಯಕ್ತಿಕವಾಗಿ ಹೇಳ್ಬಾರ್ದು ಅನ್ಕೋತೀನಿ.
ಹಾಂ. ಹ್ಞೂ ಹ್ಞೂ
ಆದ್ರೆ ನಾನ್ ಮದುವೆ ಆಗೋಕ್ಕೂ ಮುಂಚೆ ನನ್ನ ಹೆಂಡ್ತಿನ ಮೊದ್ಲೇ ನಾನ್ ನೋಡಿದೆ.
ಹ್ಞೂ ಸೊ ಇದು ಧ್ಯಾನದಲ್ಲ, ಸ್ವಪ್ನದಲ್ಲ, ಯಾವ ಥರ?
ಇದು ಧ್ಯಾನದ ಮೊದ್ಲು ನನಗೆ ಇದೆಲ್ಲ ಆಗ್ತಾ ಇರ್ಲಿಲ್ಲ, ತಿಳಿಸಿದ್ರು.
ಹ್ಞೂ ಹ್ಞೂ
ಪೇಸು ಇದೆಲ್ಲ, ಮನೆ ಹಿಂಗೆ ಇರ್ತದೆ, ನಿಮ್ಮ ಎಂಗೇಜ್ಮೆಂಟ್ ಹಿಂಗೆ ಆಗುತ್ತೆ ಅಂತ ತಿಳಿಸಿದ್ರು,
ಹ್ಞೂ ಹ್ಞೂ ಸೊ ಅದನ್ನು ಮೊದಲೇ ನಿಮಗೆ ತೋರಿಸಿದ್ದಾರೆ.
ತೋರಿಸಿದ್ರು. ಆದ್ರೆ ನನಗೆ ಏನು ಮದುವೆ ಮುಂಚೆ ಒಂದ್ 4-5 ವರ್ಷ ಅಂದ್ರೆ ತಿಳಿಸಿದ್ರು.
ಹ್ಞೂ ಹ್ಞೂ ಓಕೆ
ಆಮೇಲೆ ಕೆಲವು ಓದ್ಬೇಕಾದ್ರೂ ನಿನಗೆ ಇಷ್ಟೇ ನಂಬರ್ ಬರುತ್ತೆ ಅಂತಾನು ಮೊದ್ಲು ನನ್ನ ಎಕ್ಸಾಮ್ ಆದ್ಮೇಲೆ ಅದನ್ನು ಹೇಳಿದ್ರು.
ಓಕೆ, ಮಾರ್ಕ್ಸ್ ಸ್ಕೂಲಲ್ಲಿ ನಾವೇನು ಪರೀಕ್ಷೆ ಬರಿತೀವಿ ಆ ಮಾರ್ಕ್ಸ್ ಕೂಡ ನಿಮ್ಗೆ ಮೊದಲೇ ಗೊತ್ತಾಗೋದು.
ಸ್ಕೂಲ್ ಮಾರ್ಕ್ಸ್ ಕೂಡ ನನಗೆ ಮೊದ್ಲೇ ಅದನ್ನ ಎಕ್ಸಾಮ್ ರಿಸಲ್ಟ್ ಬರೋದಕ್ಕೂ ಮುಂಚೆ ತೋರಿಸಿದ್ರು, ನಿನಗೆ ಇಷ್ಟೇ ಮಾರ್ಕ್ಸ್ ಬರುತ್ತೆ ಅಂತ.
ಹ್ಞೂ ಹ್ಞೂ ತುಂಬ ಇವೆಲ್ಲ ವಿಚಿತ್ರ. ಹೌದು.
ಆದ್ರೆ ಇದು ವಿಚಿತ್ರ ಅಲ್ಲ, ದೇವ್ರ ನಿಯಮ ಇದೆ.
ಓಕೆ.
ಅದನ್ನ ನಮ್ಮ ಮನೆ ಒಳಗಡೆ ಅವ್ರನ್ನ ಕರ್ಕೊ ಬರೋ ನಿಯಮ ಇದೆಯಲ್ಲ, ಅದನ್ನ ಫಾಲೋ ಮಾಡಿದ್ರೆ ಪ್ರತಿ ಒಬ್ರುನು ಅವರು ದೇವ್ರು ಕಾಣ್ಬೋದು, ಗೋಚರ ಆಗ್ಬೋದು.
ಹ್ಞೂ ಹ್ಞೂ ಹ್ಞೂ.
ಅವರು ನಮ್ ಕಷ್ಟ ಕಾಲದಲ್ಲಿ ಸಹಾಯ ಮಾಡ್ತಾರೆ.
ಸೂಪರ್.
ಅದು ಸಹಾಯ ಆಗ್ಲಿ ಅಂತ ನಾನು ಕೆಲವ್ರಿಗೆ ಹೇಳ್ತಾ ಇದ್ದೀನಿ ಈ ವಿಷಯನ.
ಹ್ಞೂ ಹ್ಞೂ ಹ್ಞೂ. ತುಂಬ ಒಳ್ಳೆಯದು.
ಆ ಸನಾತನ ಧರ್ಮದ ದಾರಿನಲ್ಲಿ ನಡೆದಿರೋದ್ರಿಂದ ನೀವು ಬೇರೆ ದಾರಿ ಹಿಡಿಬಾರ್ದು.
ಹ್ಞೂ
ಕೆಲವರು ಸನಾತನ ಧರ್ಮದಲ್ಲಿ ಹುಟ್ಟಿರೋರು ಅದನ್ನ ನೀವು ಪ್ರತಿಫಲನ ನೀವು ಪಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಭೂಮಿ ಮೇಲೆ ಬದುಕೋ ರೀತಿ ಏನಂದ್ರೆ, ಇದು ಕಾಲ ಕಾಲಕ್ಕೆ ಈಗ ಹಣ ಇವತ್ ಬರುತ್ತೆ, ಇನ್ನೊಬ್ರ ಹತ್ರ ಅಂಗಡಿಗೆ ಹೋಗಿ ಕೊಡ್ತೀವಿ, ಅದು ನಮ್ಮ ಹತ್ರ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ತರ ಕರ್ಮಗಳು ನಾವು ಪಡೆದದ್ದು ಇವತ್ ಬರುತ್ತೆ.
ಹ್ಞೂ
ನಾವು ಒಳ್ಳೆ ದಾರಿನಲ್ಲಿ ಹೋದ್ರೆ, ಸ್ವಾಮಿ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಅದನ್ನ ಕಳ್ಕೊಬೋದು.
ಹ್ಞೂ ಹ್ಞೂ ಹ್ಞೂ
ಈ ರೀತಿನಲ್ಲಿ ನಿಯಮ ಇರೋದ್ರಿಂದ ಅದನ್ನ ಫಾಲೋ ಮಾಡ್ಕೊಂಡ್ರೆ ಮನ್ಸಿನ ಧರ್ಮ ಸಾರ್ಥಕ ಆಯ್ತದೆ.
ಹ್ಞೂ
ಮನ್ಸ ಹುಟ್ಟೋದಕ್ಕೂ
ಹ್ಞೂ.
ಒಂದು ಅವ್ರಿಗೆ ಏನಂತೀವಿ, ಪ್ರತಿಫಲ ಸಿಗುತ್ತೆ, ಸಾರ್ಥಕ ಆಯ್ತದೆ.
ಸಾರ್ಥಕ ಜೀವನ ಒಂದು ಸಾರ್ಥಕ ಆಯಿತು.
ಸಾರ್ಥಕ ಆದ್ಮೇಲೆ ಇದು ಬೇಡ, ನಮ್ ಲೋಕಕ್ಕೆ ಹೋಗ್ಬಿಡೋಣ ಅಂತ ಅವರು ಬೇರೆ ಲೋಕಗಳು ತೋರಿಸ್ತಾರೆ.
ಹ್ಞೂ
ನೀನ್ ಎಲ್ಲಿಂದ ಬಂದಿದೀಯ, ನೀನ್ ಹೆಂಗೆ, ಅದನ್ನ ನೀನು ಹೋಗ್ಬೇಕಾದ್ರೆ ಯಾವ ದಾರಿ ಹಿಡಿಬೇಕು, ಆ ದಾರಿನಲ್ಲಿ ಹೋದ್ರೆ ನನ್ನ ಹತ್ರ ಬರ್ತೀಯ, ಹೋಗ್ಲಿಲ್ಲ ಅಂದ್ರೆ ಇಲ್ಲೇ ಸ್ವಲ್ಪ ಇನ್ನು ಕೆಲವು ಜನ್ಮಗಳು ತಗತ್ತೀಯ, ಕಷ್ಟ ಅನುಭವಿಸ್ತೀಯ ಅಂತ ತಿಳಿಸ್ತಾರೆ.
ಹ್ಞೂ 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 ಹ್ಞೂ.
ನಾವು ಅದನ್ನ ಕಂಟಿನ್ಯೂ ಮಾಡ್ಕೊಳ್ಳೋದು ನಮ್ ಕೈಲಿದೆ, ಅದನ್ನ ನಮ್ಗೆ ಬಿಟ್ಟಿದ್ದಾರೆ.
ಸೂಪರ್. ಓಕೆ, ಒಳ್ಳೆ ವಿಚಾರಗಳು ಇವೆಲ್ಲ. ಸೊ ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಗಳು ಮುಂದೆ ಮಾತಾಡೋಣ. ಈಗ ಸದ್ಯಕ್ಕೆ ಮಂಗಳೂರು ಭಾಗ ಮತ್ತು ಈ karavali ಭಾಗದ್ದು ಕಾರ್ನರ್ಗಳಲ್ಲಿ ಮುಂಬೈ, ಗೋವಾ, ಕರ್ನಾಟಕದಲ್ಲಿ ಸಮುದ್ರ ತೀರದಲ್ಲಿರೋರು, ಅದು ತಗ್ಗು ಪ್ರದೇಶದಲ್ಲಿರೋರಿಗೆ ಸೊ ಮನೆಗಳು ಸ್ವಲ್ಪ ಹಳೆ ಮನೆಗಳಲ್ಲಿರೋ ಡ್ಯಾಮೇಜ್ ಆಗ್ತವೆ ಅನ್ನೋದು ನಿಮಗೆ ಕಾಣಿಸಿದೆ.
ಹೌದು ಸರ್. ಹೌದು ಸರ್, ಇದು ಭ್ರಮೆ ಅಲ್ಲ.
ಸೊ ಓಕೆ.
ಕೆಲವರು ಭ್ರಮೆ ಅದು ಇದು ಅನ್ಕೊಂಡು ಏನೋ ಹೇಳ್ತಾರೆ, ಅವರು ಟೈಮ್ ಪಾಸ್ಗೋಸ್ಕರ ಕಮೆಂಟ್ ಮಾಡೋರು ಇದ್ದಾರೆ.
ಹ್ಞೂ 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 ಹ್ಞೂ.
ಇದು ಗೊತ್ತಿರಲ್ಲ ಅವ್ರಿಗೆ.
ಓಕೆ.
ಆದ್ರೆ ಅದನ್ನ ತಿಳ್ಕೊಂಡು ಅವರು ಒಂದು ಮುಂದೆ ಏನೋ ಅದೇ ವಯಸ್ಸು ಇರಲ್ಲ ಅವರು, ಮುಂದೆ ಅವ್ರಿಗೂ ವಯಸ್ಸಾಗುತ್ತೆ, ಮುಂದೆ ಅವರು ಜೀವನ ಮಾಡ್ಬೇಕು ಒಳ್ಳೆ ರೀತಿಲಿ, ಅವ್ರಿಗೂ ಒಂದು ಒಳ್ಳೇದಾಗ್ಲಿ ಅಂತ ಹೇಳ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ.
ನನ್ನನ್ನ ಕೆಲವರು
ತುಂಬ ಒಳ್ಳೆಯದಾಯಿತು. ನೀವು ಹೇಳಿರೋ ವಿಚಾರಗಳು ನಮ್ಮ ವೀಕ್ಷಕರಿಗೆ ತಲುಪೈತೆ. ಸೊ ಇದಿಷ್ಟು ನಿಮ್ಮ ಮಾಹಿತಿ. ಮತ್ತೇನಾದರೂ ಗೋಚರ ಆದಾಗ ಅದನ್ನು ಮತ್ತೆ ಮಾತಾಡೋಣ.
ಆಯ್ತು ಸರ್, ಮಾತಾಡೋಣ.
ಧನ್ಯವಾದಗಳು. ಧನ್ಯವಾದಗಳು. ಓಕೆ,
ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರೇ.
ನಮಸ್ತೆ ಸರ್.